ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಪಾಲ್ಗುಣ ಮಾಸದಲ್ಲಿ ತಪ್ಪದೇ ಈ ಕೆಲಸಗಳನ್ನು ಮಾಡಿ. ಈ ಪಾ ಈಗ ಮಾಘ ಮಾಸ ಮುಗೀತು ನೋಡ್ರಿ, ಆ ನಂತರ ಈ ಪಾಲ್ಗುಣ ಮಾಸ ಪ್ರಾರಂಭ ಆಗಿದೆ. ಈ ಒಂದು ಮಾಸದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಪುಣ್ಯದ ಫಲಗಳು ಪ್ರಾಪ್ತಿಯಾಗತ್ತೆ ಅಂತ ನೋಡೋದಾದರೆ, ಶಿವ, ವಿಷ್ಣು, ಕೃಷ್ಣ ಮತ್ತು ಚಂದ್ರನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಲು ಇದು ಒಂದು ಸೂಕ್ತವಾದ ಮಾಸ ಅಂತಲೇ ಹಾ ಹೇಳ್ಬೋದು. ಈ ಒಂದು ಪಾಲ್ಗುಣ ಮಾಸದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಅಂತ ನೋಡೋಣ. ನೋಡ್ರಿ, ಮಾಘ ಮಾಸದ ನಂತರ ಪಾಲ್ಗುಣ ಮಾಸ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಈ ಮಾಘ ಮಾಸ ಆಗಲೇ ಮುಕ್ತಾಯ ಆಗೈತಿ. ಮತ್ತು ಫೆಬ್ರವರಿ ಇಪ್ಪತ್ತೆಂಟರಿಂದ ಇದು ಪ್ರಾರಂಭ ಆಗಿದೆ. ಈ ಒಂದು ಮಾಸದಲ್ಲಿ ಶಿವನನ್ನು ನಾವು ಪೂಜೆಯನ್ನು ಮಾಡೋದ್ರಿಂದ ಹೆಚ್ಚಿನ ಒಂದು ಪುಣ್ಯ ಬರುತ್ತೆ ಮತ್ತು ಮಂಗಳಕರ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಚಂದ್ರದೇವನನ್ನು ಪೂಜಿಸೋದು ಕೂಡ ಹೆಚ್ಚಿನ ಒಂದು ಮಹತ್ವವನ್ನು ಹೊಂದಿದೆ. ಪಾಲ್ಗುಣ ಮಾಸದಲ್ಲಿ ನಾವು ಯಾವುದೇ ಮಂಗಳಕರ ಕೆಲಸಗಳನ್ನು ಮಾಡಿದರೂ ಅದು ನಮಗೆ ಉತ್ತಮ ಪ್ರಯೋಜನ ನೀಡುತ್ತಂತಲೇ ಹೇಳ್ಬೋದು. ಈ ಒಂದು ಪಾಲ್ಗುಣ ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಮುಖ್ಯ ಇರ್ತೈತೆ ನೋಡಿರಿ. ಅದು ಉತ್ತಮನೂ ಹೌದು ಅಂತಲೇ ಹೇಳ್ಬೋದು. ನರಸಿಂಹನ ಒಂದು ಪೂಜೆ ಈ ಮಾಸದೊಳಗೆ ನೋಡ್ರಿ, ವಿಷ್ಣು ಏನಪ್ಪ ಅಂತಂದ್ರೆ ನರಸಿಂಹನ ರೂಪವನ್ನು ತೆಗೆದುಕೊಂಡು ತನ್ನ ಭಕ್ತ ಪ್ರಹ್ಲಾದನನ್ನು ಹಿರಣ್ಯಕಶಿಪುವಿನಿಂದ ರಕ್ಷಿಸಿದ ಅನ್ನೋ ಒಂದು ಕಥೆ ಐತಿ. ಈ ಒಂದು ತಿಂಗಳಲ್ಲಿ ಏನಂತಂದ್ರೆ ಹೋಲಾಷ್ಟಕ ಅಂತ ಕರೆಯುವಂಥ ಎಂಟು ದಿನಗಳ ಅವಧಿಯನ್ನು ಗುರುತಿಸಲಾಗತ್ತೆ ನೋಡ್ರಿ. ಈ ಎಂಟು ದಿನಗಳಲ್ಲಿ ಏನಂದ್ರೆ ಭಕ್ತ ಪ್ರಹ್ಲಾದ ಏನು ಮಾಡ್ತಾನೆ, ಭಾಳಷ್ಟು ಕಷ್ಟಗಳನ್ನು ಅನುಭವಿಸಿದ್ರಿಂದ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಕೂಡ ನಿಷೇಧವನ್ನು ಮಾಡಿರ್ತಾರೆ. ಈ ದಿನಗಳಲ್ಲಿ ಏನಂದ್ರೆ ಎಲ್ಲ ಗ್ರಹಗಳು ಉಗ್ರ ಆಗಿರ್ತವು ಅಂತ ಒಂದು ನಂಬಿಕೆ ನೋಡ್ರಿ. ಮತ್ತು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸೋದು ನಂಬಿಕೆಗಳ ಪ್ರಕಾರ ಏನಂದ್ರೆ ಪಾಲ್ಗುಣ ಮಾಸ ಏನಪ್ಪ ಅಂದ್ರೆ ಚಂದ್ರದೇವನ ಜನಿಸಿದಂಥ ಮಾಸ ಆಗಿರೋದ್ರಿಂದ ಪಾಲ್ಗುಣ ಮಾಸದಲ್ಲಿ ನಾವು ಚಂದ್ರದೇವನನ್ನು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ಈ ಒಂದು ದೇವನನ್ನು ಪೂಜಿಸುವುದು ಹೆಚ್ಚು ಮಹತ್ವಪೂರ್ಣ ಅಂತಲೇ ಹೇಳ್ಬೋದು. ಮತ್ತು ಪಾಲ್ಗುಣ ಮಾಸದಲ್ಲಿ ಚಂದ್ರನನ್ನು ಪೂಜಿಸಬೇಕು ಮತ್ತು ಚಂದ್ರದೇವನಿಗೆ ಅರ್ಘ್ಯವನ್ನು ಕೂಡ ನಾವು ಕೊಡುವಂಥದ್ದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಯಾವ ದೇವರನ್ನು ಪೂಜಿಸಬೇಕು ಅಂತ ನೋಡೋದಾದರೆ ಕಾಮದೇವ ಮತ್ತು ಶಿವನ ಪೂಜೆ. ಈ ಒಂದು ಮಾಸ ಏನಪ್ಪ ಅಂದ್ರೆ ಕಾಮದೇವ ಮತ್ತು ಶಿವನ ಕಥೆಯೊಂದಿಗೂ ಕೂಡ ಸಂಬಂಧವನ್ನು ಹೊಂದೈತಿ. ಹಾಗಾಗಿ ಈ ಒಂದು ಕಾಮದೇವ ಏನಂದ್ರೆ ಶಿವನ ತಪಸ್ಸಿಗೆ ಭಂಗ ತಂದಾಗ ಶಿವ ಏನು ಮಾಡ್ತಾನಂದ್ರೆ ಈ ಒಂದು ಮಾಸದಲ್ಲಿ ಬೂದಿ ಮಾಡಿದ್ದಾನ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ತಪಸ್ಸಿಗೆ ಭಂಗ ಬಂದ ಕಾರಣ ಏನಂತಂದ್ರೆ ಅವನು ರತಿಯನ್ನು ಸಮಾಧಾನ ಪಡಿಸಿ ಕಾಮದೇವನಿಗೆ ಏನಂತಂದ್ರೆ ಪ್ರದ್ಯುಮ್ನ ಪ್ರದ್ಯುಮ್ನನ ಮಗನಾಗಿ ಜನಿಸುವಂಥ ವರವನ್ನು ನೀಡಿದ. ಹಾಗಾಗಿ ಪಾಲ್ಗುಣ ಮಾಸದಲ್ಲಿ ನಾವು ಕಾಮದೇವನನ್ನು ಮತ್ತು ಶಿವನನ್ನು ಕೂಡ ಪೂಜೆ ಮಾಡಬೇಕು ಮತ್ತು ಚಂದ್ರನನ್ನು ಪೂಜೆ ಮಾಡಿ ಚಂದ್ರನಿಗೂ ಕೂಡ ಅರ್ಘ್ಯವನ್ನು ಕೊಡುವಂಥದ್ದು. ಅದೇ ಥರ ಶ್ರೀಕೃಷ್ಣನನ್ನು ಪೂಜಿಸೋದು. ಈ ಒಂದು ಪಾಲ್ಗುಣ ಮಾಸದಲ್ಲಿ ಏನಪ್ಪ ಅಂದ್ರೆ ಭಗವಾನ್ ಶ್ರೀಕೃಷ್ಣನ ಆರಾಧನೆಗೂ ಕೂಡ ವಿಶೇಷವಾದ ಒಂದು ಮಹತ್ವ ಐತಿ. ಈ ಒಂದು ಮಾಸದಲ್ಲಿ ಕೃಷ್ಣನ ಎಲ್ಲ ರೂಪಗಳನ್ನು ಕೂಡ ಪೂಜಿಸಲಾಗುತ್ತೆ. ಮತ್ತು ಪ್ರತಿಯೊಬ್ಬರು ಮಕ್ಕಳನ್ನು ಪಡೆಯಲು ಏನಪ್ಪ ಅಂದ್ರೆ ಬಾಲಕೃಷ್ಣನ ಒಂದು ರೂಪವನ್ನು ಮತ್ತು ದಾಂಪತ್ಯ ಜೀವನವನ್ನು ಮಧುರಗೊಳಿಸಲು ಏನಂದ್ರೆ ಈ ಒಂದು ಕೃಷ್ಣ ರೂಪವನ್ನು ಪೂಜೆ ಮಾಡ್ತಾರೆ.
No, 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 no. School ಬೇಕು, ಸ್ಕೂಲ್ ಬೇಕು.
ಮತ್ತು ಮೋಕ್ಷ ವೈರಾಗ್ಯವನ್ನು ಪಡೆಯಲು ಕೂಡ ಈ ಒಂದು ಗುರು ರೂಪವನ್ನು ಪೂಜಿಸುವ ಮೂಲಕ ಏನಂದ್ರೆ ಕೃಷ್ಣನ ಒಂದು ಮೊರೆ ಹೋಗ್ತಾರೆ ಅಂತಲೇ ಹೇಳ್ಬೋದು ನೋಡ್ರಿ. ಶಿವಲಿಂಗವನ್ನು ಕೂಡ ಪೂಜಿಸೋದು. ಈ ಮಾಸದಲ್ಲಿ ಶಿವಲಿಂಗಕ್ಕೆ ವಿಶೇಷವಾದ ಒಂದು ಪೂಜೆ ಮಾಡೋದು ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಈ ಸಂದರ್ಭದೊಳಗೆ ಶಿವಲಿಂಗನ ಪೂಜೆಗೆ ಏನಂದ್ರೆ ವಿಶೇಷ ಮಹತ್ವ ಐತಿ. ಈ ಮಾಸದೊಳಗೆ ವಿಶೇಷವಾಗಿ ನಾವು ಶಿವನನ್ನು ಪೂಜೆ ಮಾಡೋದು ಮತ್ತು ಕೃಷ್ಣನನ್ನು ಪೂಜೆ ಮಾಡೋದು ಕೂಡ ಶ್ರೇಷ್ಠ. ಶಿವನಿಗೆ ಏನಂದ್ರೆ ನಿಯಮಿತವಾಗಿ ಈ ಮಾಸದೊಳಗೆ ನಾವು ಪೂಜೆ ಮಾಡಿ ನೀರನ್ನು ಅರ್ಪಿಸುವಂಥದ್ದು ಮತ್ತು ಮಂತ್ರಗಳನ್ನು ಕೂಡ ಪಠಿಸಬೇಕು. ಈ ಒಂದು ತಿಂಗಳು ಏನಂದ್ರೆ ಶ್ರೀಕೃಷ್ಣ ಮತ್ತು ಮಹಾದೇವನಿಗೆ ಪ್ರಿಯವಾದ ಒಂದು ನೈವೇದ್ಯವನ್ನು ಕೂಡ ನಾವು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಜೀವನದೊಳಗೆ ನೋಡ್ರಿ ಸುಖ ಶಾಂತಿನೂ ಬರುತ್ತೆ ಅಂತ ಹೇಳಲಾಗತ್ತೆ. ಮತ್ತು ದಾನ, ಪಿತೃಪೂಜೆ. ಈ ತಿಂಗಳಲ್ಲಿ ನೋಡ್ರಿ ದಾನ ಏನಪ್ಪ ಅಂದ್ರೆ ವಿಶೇಷ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಶುದ್ಧ ತುಪ್ಪ, ಸಾಸಿವೆ ಎಣ್ಣೆ ಮತ್ತು ಋತುಮಾನಕ್ಕೆ ತಕ್ಕಂತೆ ಹಣ್ಣು, ಧಾನ್ಯ, ಬಟ್ಟೆಗಳು ಇತ್ಯಾದಿಗಳನ್ನು ಏನಪ್ಪ ಅಂದ್ರೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಅಗತ್ಯವಿರೋರಿಗೆ ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೋಡ್ರಿ ಪುಣ್ಯ ಪ್ರಾಪ್ತಿ ಆಗೋದಲ್ಲದೆ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದ್ರಿಂದ ಏನಂದ್ರೆ ಶುಭ ಫಲಿತಾಂಶಗಳು ದೊರೀತವೆ ಅಂತಲೇ ಹೇಳ್ಬೋದು. ಪೂಜೆ, ಹವನ, ಯಾಗ ಇತ್ಯಾದಿ ಧಾರ್ಮಿಕ ಕಾರ್ಯಗಳನ್ನು ಹೆಚ್ಚಾಗಿ ನೋಡ್ರಿ ಈ ಮಾಸದೊಳಗೆ ಮಾಡಬೇಕು. ಮತ್ತು ಹಸುವಿನ ಒಂದು ಸೇವೆಯನ್ನು ಮಾಡ್ಬೇಕು ನೋಡ್ರಿ. ಇದರಿಂದ ತುಂಬ ಪುಣ್ಯಕರ ಅಂತಲೇ ಹೇಳ್ಬೋದು. ಅರಳಿ ಮರವನ್ನು ಕೂಡ ಪೂಜಿಸಬೇಕು. ಇದು ನಕಾರಾತ್ಮಕತೆಯನ್ನು ತೆಗೆದು ಹಾಕುತ್ತಾ ಅಂತ ಹೇಳಲಾಗತ್ತೆ ನೋಡ್ರಿ. ಇದಿಷ್ಟು ಈ ಒಂದು ಪಾಲ್ಗುಣ ಮಾಸದ ಒಂದು ವಿಶೇಷ ಮಾಹಿತಿ ಅಂತಲೇ ಹೇಳ್ಬೋದು. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ಲಿಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.